ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರುರವರಿಂದ ವಿತರಣೆಯಾದ SSLC ಮಾದರಿ ಪ್ರಶ್ನೆ ಪತ್ರಿಕೆ 4 ಇದರ ಗಣಿತ ವಿಷಯದ 2 ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ ಅಂತ ಹೇಳ್ತಾ, ಮೊದಲನೇದಾಗಿ 3 5 7 ಡ್ಯಾಶ್ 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 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ ಅಂತ ಇದೆ. ಸೊ ಹಾಗಾಗಿ ನಾವೀಗ ಮೊದಲು ಸೂತ್ರ ಏನಿದೆ ನೋಡೋಣ, ಸೂತ್ರದಲ್ಲಿ ಬೆಲೆಗಳನ್ನು ಹಾಕೋಣ. ನೋಡಿ, ಮೊದಲ 20 ಪದಗಳು ಆದ್ದರಿಂದ n ಬರಬರ್ 20 ಆಯಿತು. ಹಾಗಾಗಿ n ನ ಬೆಲೆ 20 ಹಾಕೋತಾ ಇದ್ದೀನಿ. ಇಲ್ಲಿ d ಬೆಲೆ ಸಾಮಾನ್ಯ ವ್ಯತ್ಯಾಸ 5ರಲ್ಲಿ 3 ಕಳೆದ್ರೆ 2. ಹಾಗೆ n 20 ಪದಗಳ ಮೊತ್ತ ಆದ್ದರಿಂದ n ಬೆಲೆ 20, a ಬೆಲೆ 3 ಬರ್ತಾ ಇದೆ. ಸೊ ಇವನ್ನೆಲ್ಲ ಹಾಕಿ ನಾನು 3 2 6, 20ರಲ್ಲಿ 1 ಕಳೆದ್ರೆ 19, 19 2 38, 44 ಬರ್ತಾ ಇದೆ, 440. ಹಾಗಾಗಿ ಮೊದಲ 20 ಪದಗಳ ಮೊತ್ತ 440 ಬರ್ತಾ ಇದೆ. 18ನೇ ಪ್ರಶ್ನೆ, ಈ ಕೆಳಗಿನ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮೊದಲಿಗೆ ನಾವು ಇದನ್ನ x plus ಮತ್ತು y ಇದೆ. ಸೊ y y cancel ಆದರೆ ಇಲ್ಲಿ x x 2x ಆಯಿತು, 8 2 10 ಆಯಿತು. ಹಾಗಾಗಿ x ನ ಬೆಲೆ ಬರ್ತಾ ಇದೆ 5. ಬಂದಂಥ x ನ ಬೆಲೆಯನ್ನು ಈ ಒಂದು ಸಮೀಕರಣದಲ್ಲಿ ಹಾಕ್ತಾ ಇದ್ದೀನಿ. ಯಾವುದು? 5 ಪ್ಲಸ್ y ಬರಬರ್ 8. ಈಗ ಉತ್ತರ ಬರ್ತಾ ಇದೆ y ನ ಬೆಲೆ 3. 19ನೇ ಪ್ರಶ್ನೆ, x² plus 4x minus 60 ಬರಬರ್ 0 ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮೂಲಗಳನ್ನು ಅಂದರೆ ಇಲ್ಲಿ x ನ ಬೆಲೆಯನ್ನು ಕಂಡುಹಿಡಿಯಬೇಕು. ಮೂಲಗಳ ಸ್ವಭಾವ ಅಂದರೆ ನಾವು ಡೆಲ್ಟಾ ಬೆಲೆಯನ್ನು ಕಂಡುಹಿಡಿಯಬೇಕು. ಇಷ್ಟೇ ವ್ಯತ್ಯಾಸ ವಿದ್ಯಾರ್ಥಿಗಳೇ, ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಮೂಲ ಅಂತ ಹೇಳಿದಾಗ ಎಷ್ಟೋ ವಿದ್ಯಾರ್ಥಿಗಳು ಮೂಲಗಳ ಸ್ವಭಾವ ಡೆಲ್ಟಾ ಹಾಕ್ಬಿಟ್ಟು ಬೆಲೆಗಳನ್ನು ಕಂಡುಹಿಡಿತೀರಾ, ಆದರೆ ಅಲ್ಲಿ ನಿಮಗೆ ಅಂಕ ಸಿಗೋದಿಲ್ಲ. ಹಾಗಾಗಿ ಮೂಲಗಳನ್ನು ಕಂಡುಹಿಡಿಯಿರಿ ಅಂದಾಗ ನೀವು ಇದರ ಮಧ್ಯಪದ ಒಡೆದಾಗಲಿ ಅಥವಾ ಸೂತ್ರ ಬಳಸಿ ನೀವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೋದು. ಸೊ ಮೊದಲಿಗೆ 10x minus 6x ಅಂತ ಬರ್ಕೋತಾ ಇದ್ದೀನಿ. ಯಾಕಂದರೆ 10ರ 6 ಕಳೆದ್ರೆ 4, 10 ಪ್ಲಸ್ ಮೈನಸ್ ಮೈನಸ್ 10 6 60. ಹಾಗಾಗಿ ಇಲ್ಲಿ ಎಕ್ಸ್ ಕಾಮನ್ ತೆಗಿತಾ ಇದ್ದೀನಿ, ಎಕ್ಸ್ ಪ್ಲಸ್ 10 ಉಳ್ಕೊಂತು. ಇಲ್ಲಿ 6 ಕಾಮನ್ ತೆಗಿತಾ ಇದ್ದೀನಿ, ಎಕ್ಸ್ ಪ್ಲಸ್ 10 ಉಳ್ಕೊಂತು. ಕೊನೆಯದಾಗಿ ಎಕ್ಸ್ ಪ್ಲಸ್ 10 ಎಕ್ಸ್ ಮೈನಸ್ 6 ಬರಾಬರ್ 0. ಹಾಗಾಗಿ ಎಕ್ಸ್ನ ಬೆಲೆ ಬರ್ತಾ ಇದೆ ಮೈನಸ್ 10, ಎಕ್ಸ್ನ ಬೆಲೆ ಬರ್ತಾ ಇದೆ ಪ್ಲಸ್ 6. 20ನೇ ಪ್ರಶ್ನೆ, 3 1 ಮತ್ತು 0 ಎಕ್ಸ್ ಬಿಂದುಗಳ ನಡುವಿನ ದೂರ 5 ಮಾನಗಳಾದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ.
ಹಾಗಾಗಿ ಮೊದಲು ಎರಡು ಬಿಂದುಗಳ ನಡುವಿನ ದೂರ ಸೂತ್ರವನ್ನು ಬಳಸೋಣ. ದೂರವನ್ನು ಅವರೇ ಕೊಟ್ಟಿದ್ದಾರೆ. ಹಾಗಾಗಿ ಏನಿದೆ ಸೂತ್ರ? ಡಿ ಬರಬರ್ ವರ್ಗಮೂಲ x2 minus x1 whole square plus y2 minus y1 whole square. ಇಲ್ಲಿ ದೂರ ಅವರೇ ಕೊಟ್ಟಿದ್ದಾರೆ 5 ಮಾನಗಳು ಅಂತ. ಬರಬರ್ ನೋಡಿ, x2 ಬೆಲೆ 0, x1 ಬೆಲೆ 3, ಹಾಗೆ y2 ಬೆಲೆ x, y1 ಬೆಲೆ 1 ಹಾಕ್ಬಿಟ್ಟು ವರ್ಗ ಮಾಡಿದಾಗ ನಮಗಿಲ್ಲಿ ಬರ್ತಾ ಇದೆ ಎಕ್ಸ್ನ ಬೆಲೆ 1 ಪ್ಲಸ್ 4 1 ಮೈನಸ್ 4. ಹಾಗಾಗಿ ಬರ್ತಾ ಇದೆ ಎಕ್ಸ್ನ ಬೆಲೆ 5 ಮತ್ತು ಮೈನಸ್ 4. ಇದಕ್ಕೆ ಅಥವಾ ಪ್ರಶ್ನೆ ಒಂದು ಕೇಳಿದ್ದಾರೆ. ಒಂದು ವೃತ್ತವು -7 1 ಬಿಂದುವಿನ ಮೂಲಕ ಹಾದು ಹೋಗುತ್ತಿದ್ದು ಅದರ ಕೇಂದ್ರವು ಆಗಿದ್ದರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಹಾಗಾಗಿ ವೃತ್ತದ ಮೇಲಿನ ಒಂದು ಬಿಂದುವಿನಿಂದ ಕೇಂದ್ರಕ್ಕೆ ಎಳೆದ ರೇಖೆ ವೃತ್ತದ ತ್ರಿಜ್ಯ. ಆದ್ದರಿಂದ ಎರಡು ಬಿಂದುಗಳ ನಡುವಿನ ದೂರ ಸೂತ್ರವನ್ನು ಇಲ್ಲೂ ಬಳಸಬೇಕಾಗ್ತದೆ. ಬಳಸಿದಾಗ ನನಗೆ ಬರ್ತಾ ಇದೆ ವರ್ಗಮೂಲ 13 ಸೆಂಟಿಮೀಟರ್. ಎ 2 -2 ಮತ್ತು ಬಿ -7 4 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುವಿನ XYಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ತ್ರೈಭಾಜಕ ಅಂದ್ರೆ ಏನು ಅನ್ನೋದನ್ನ ಮೊದಲು ನೋಡೋಣ. ನೋಡಿ, ಒಂದು ಬಿಂದು ಇದೆ ಇಲ್ಲಿ ಎ, ಹಾಗೆ ಇನ್ನೊಂದು ಬಿಂದು ಬಿ. ಸೊ ಅವೆರಡನ್ನು ಸೇರಿಸುವ ರೇಖೆ ಇಲ್ಲಿ ತ್ರೈಭಾಜಕ ಬಿಂದು ಮೂರು ಭಾಗ ಮಾಡ್ತಾ ಇದೆ ನೋಡಿ. ಇದೊಂದು ಭಾಗ ಎ ಬಿ ರೇಖೆಯನ್ನು ಸೇರಿಸುವ, ಎ ಬಿ ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಮೂರು ಭಾಗಗಳನ್ನ ಮಾಡ್ತಾ ಇದೆ. ಯಾವ ಅನುಪಾತದಲ್ಲಿ? ಮೂರು ಸಮನಾದ ಭಾಗಗಳಾದ್ದರಿಂದ 1:1:1. ಭಾಗ ಮಾಡ್ತಾ ಇರೋ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಭಾಗ ಮಾಡ್ತಾ ಇರೋ ಬಿಂದು ಯಾವುದು? 1. ಹಾಗಾಗಿ ಇಲ್ಲಿ 1 1ನ 2 ಅಂತ ತಗೋತಾ ಇದ್ದೀನಿ ನಾನು. 1:2 ತಗೊಂಡಾಗ ನನಗೆ ನೋಡಿ ಯಾವ ಸೂತ್ರ ಇದೆ? ಭಾಗ ಪ್ರಮಾಣ ಸೂತ್ರ mx plus mx ಭಾಗಿಸು m1 plus m2 my plus my ಭಾಗಿಸು m1 plus m2 1 2 2 1 1 2 2 1. ನೋಡಿ, ಈಸಿ ಮೆಥಡ್, ಈ ರೀತಿ ನೆನ್ಪಿಟ್ಕೋಬೇಕು. ಹಾಗಾಗಿ m1 ಬೆಲೆಯನ್ನು 1, ಹಾಗಾಗಿ m2 ಬೆಲೆಯನ್ನು 2 ಹಾಕಿ ಮಾಡಿದಾಗ ನನಗೆ -1 0 ಬರ್ತಾ ಇದೆ. ನಿಮ್ಗೆ ಇನ್ ಕೇಸ್ ಈ ಸೂತ್ರ ಬೇಕು, ಇದು ಈ ಬಿಂದು ಬೇಕಾ? ನೋಡಿ, ಇವೆರಡರ ಮಧ್ಯ ಬಿಂದು ಇದಾಗಿರೋದ್ರಿಂದ ಮಧ್ಯ ಬಿಂದು ಸೂತ್ರ ಬಳಸ್ಬಿಡಿ. ಈ ಬಿಂದು ಹಾಗೆ ಈಗಾಗಲೇ ಬಂದಿದೆ, -1 0 ಅಂತ ಬಂದಿದೆ ಉತ್ತರ. ಹಾಗಾಗಿ ಈ ಬಿ ಸೂತ್ರಕ್ಕೆ ಬಳಸಿದ್ರೆ ಮಧ್ಯೆ ಇನ್ನೊಂದು ಬಿಂದುನೂ ಸಿಗುತ್ತೆ. ಹಾಗಾಗಿ ತ್ರೈಭಾಜಕ ಬಿಂದುವಿನ ನಿರ್ದೇಶಾಂಕ ಅಂದರೆ ಇದೊಂದು ಕಂಡುಹಿಡಿದಾಗಿದೆ. ಈಗ 22ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಕೊಸೆಕ್ ಟೀಟಾ ಮತ್ತು ಟ್ಯಾನ್ ಟೀಟಾ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಟ್ಯಾನ್ ಟೀಟಾ ಏನು? ಅ ಪ ಅಂದರೆ ಅಭಿಮುಖ ಭಾಗಿಸು ಪಾರ್ಶ್ವ. ಟೀಟಾದ ಅಭಿಮುಖ ಅಂದರೆ ಎ ಬಿ, ಬಿ ಸಿ ಅಂದರೆ ಪಾರ್ಶ್ವ. ಆದರೆ ಬಿ ಸಿ ಬೆಲೆ ನನ್ಗೆ ಗೊತ್ತಿಲ್ಲ. ಹಾಗಾಗಿ ಪೈಥಾಗೊರಸ್ ಪ್ರಮೇಯದಂತೆ ಏನಾಗ್ತದೆ? ಬಿ ಸಿ ಸ್ಕ್ವೇರ್ ಬರಾಬರ್ A C square minus A B square. ಹಾಗಾಗಿ ಎ ಸಿ ಸ್ಕ್ವೇರ್ 10ರ ವರ್ಗ 6ರ ವರ್ಗವನ್ನು ಕಳೆದಾಗ ನನಗೆ 8 ಬರ್ತಾ ಇದೆ. ಹಾಗಾಗಿ ಕೊಸೆಕ್ ಟೀಟಾ ಬರಾಬರ್ 10/6, ಟ್ಯಾನ್ ಟೀಟಾ ಬರಾಬರ್ 6/8. ಅನುಪಾತದ ಪ್ರಕಾರ ನಾವು ಅದನ್ನು ಬೆಲೆಯನ್ನು ಹಾಕ್ಬಿಟ್ರೆ ಆಯಿತು.
ಅಥವಾ ಪ್ರಶ್ನೆ, ಕೋನ್ ಬಿ ಬರಬರ್ 90 degree, 2 sine A cos A ಬರಬರ್ 1 ಎಂದು ಸಾಧಿಸಿ ಅಂತ ಹೇಳ್ತಾರೆ. ಈಗ ಸೈನ್ ಎ ಕಾಸ್ ಎ ಬೆಲೆ ಬೇಕು ನನಗೆ. ಸೈನ್ ಎ ಏನು? ವಿ ಅಭಿಮುಖ ಭಾಗಿಸು ವಿಕರ್ಣ. ನಂಗೆ ವಿಕರ್ಣನೇ ಗೊತ್ತಿಲ್ಲ, ಹಾಗಾಗಿ ವಿಕರ್ಣವನ್ನು ಕಂಡುಹಿಡಿಯಲಿಕ್ಕೆ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ತ್ರಿಭುಜ್ ABCಯಲ್ಲಿ ಕೋನ್ ಬಿ ಬರಬರ್ 90 ಡಿಗ್ರಿ, ತ್ರಿಭುಜ್ ABCಯಲ್ಲಿ ಕೋನ್ ಬಿ ಬರಬರ್ 90 ಡಿಗ್ರಿ, ಹಾಗಾದರೆ 2 ಸೈನ್ ಎ ಕಾಸ್ ಎ ಬರಬರ್ 1 ಎಂದು ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಚಿತ್ರದಲ್ಲಿ ನಮಗೆ AC ಬೆಲೆ ಗೊತ್ತಿಲ್ಲ, ಹಾಗಾಗಿ AC square ಬರಬರ್ AB square plus BC square Pythagoras ಪ್ರಮೇಯದಂತೆ ನಾವೇನು ಮಾಡೋಣ, AC ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. AC ಬೆಲೆ ಬರ್ತಾ ಇದೆ ವರ್ಗಮೂಲ 2. ಇಲ್ಲಿ 2 sine A cos A, sine A ಅಂದರೆ ವಿ ನೋಡಿ 1 ಭಾಗಿಸು ವರ್ಗಮೂಲ 2. ನೋಡಿ ನಮಗೆ ಈ ಬೆಲೆ ಬಂತು, ನನಗೀಗ ಈ ಬೆಲೆಯನ್ನು ಕಂಡುಹಿಡ್ಕೊಂಡಂಗಾಯ್ತು, ವರ್ಗಮೂಲ 2. ಈಗೇನಾಯಿತು, 1 ಭಾಗಿಸು ವರ್ಗಮೂಲ 2 ಸೈನ್ ಎ ಆಯಿತು, ಕಾಸ್ ಎ ಪಾವಿ 1 ಭಾಗಿಸು ವರ್ಗಮೂಲ 2. ಸೊ ಇದನ್ನೆರಡು ಗುಣಿಸಿದಾಗ ನಮಗೆ ಬರ್ತಾ ಇದೆ ಉತ್ತರ 1. ಒಂದು ಪೆಟ್ಟಿಗೆಯಲ್ಲಿ 1ರಿಂದ 20ರವರೆಗಿನ ಸಂಖ್ಯೆಗಳನ್ನು ನಮೂದಿಸಲಾಗಿದೆ. 20 ಬಿಲ್ಲೆಗಳು. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ತೆಗೆದಾಗ ಅದು ಪೂರ್ಣ ವರ್ಗವಾಗಿರುವ ಸಂಭವನೀಯತೆ ಎಷ್ಟು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಹಿಂಗೂ ಪೆಟ್ಟಿಗೆಯಲ್ಲಿ 1ರಿಂದ 20ರವರೆಗಿದೆ ಸಂಖ್ಯೆ ಇದೆ, ಹಾಗಾಗಿ ಎನ್ ಆಫ್ ಎಸ್ ಬರಬರ್ 20. ಹಾಗಾಗಿ ಘಟನೆ ಕೊಟ್ಟಿದ್ದಾರೆ, ಈ ಘಟನೆ ಅಂತ ತಗೊಳ್ಳೋಣ. ವರ್ಗ ಸಂಖ್ಯೆಗಳು ಯಾವ್ಯಾವುದು? 1ರ ವರ್ಗ 1, 2ರ ವರ್ಗ 4, 3ರ ವರ್ಗ 9, 4ರ ವರ್ಗ 16. ಸೊ ಒಟ್ಟು 4 ವರ್ಗ ಸಂಖ್ಯೆಗಳು ಸಿಗ್ತಾ ಇದೆ ನಮಗೆ. ಹಾಗಾಗಿ ಸಂಭವನೀಯತೆ ಬರಬ್ಬರ್ ಪಿ ಆಫ್ ಇ ಬರಬ್ಬರ್ ಎನ್ ಆಫ್ ಇ ಭಾಗಿಸು ಎನ್ ಆಫ್ ಎಸ್ 4 ಬಾಗಿಲೆ 20 ಬರ್ತದೆ. ಕೊನೆಯ ಪ್ರಶ್ನೆ, AB ಸಮ AC ಅಂತ ಕೊಟ್ಟಿದ್ದಾರೆ, ಕಂಡೀಷನ್ ಕೊಟ್ಟಿದ್ದಾರೆ, BQ ಸಮ QC ಅಂತ ಸಾಧಿಸಬೇಕು ಅಂತ ಹೇಳ್ತಾರೆ. ಮೊದಲಿಗೆ AB ಸಮ AC ಬರ್ಕೊಳ್ಳೋಣ. ಸೊ AB ಅಂದ್ರೆ ಏನಿಲ್ಲಿ ನೋಡಿ, AB ಅಂದ್ರೆ AP plus PB, ಹಾಗೆ AC ಅಂದ್ರೆ ಏನು, AR plus RC. ನೋಡಿ ಅದನ್ನು ಬರ್ಕೊಂಡ್ವಿ. ಈಗ ಇಲ್ಲಿ AP ಸಮ PB ಬರ್ಕೊಂಡ್ವಿ. AP ಇದ್ದಲ್ಲಿ AR ಹಾಕ್ಬೋದಾ ನಾನು, ಹೌದಲ್ವಾ? ಹಾಗೆ AR plus RC ಇದ್ದಲ್ಲಿ ನೋಡಿ AP plus BQ ಬರ್ಕೋತಾ ಇದ್ದೀನಿ. BP ನೋಡಿ, BP ಅಂದರೆ BQ ಸಮ, ಯಾಕಂದರೆ ಸ್ಪರ್ಶಕಗಳು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮ. ಹಾಗಾಗಿ ಇಲ್ಲಿ CR ಅಂದರೆ CQ ಅಂತ ತಗೋಬಹುದು. ಈಗ ಎರಡೂ ಕಡೆ ಏನಾಯಿತು, AR ಮತ್ತು AP ಸಮ, ಇವೆರಡು ಕ್ಯಾನ್ಸಲ್ ಆಗೋಯ್ತು. ಕ್ಯಾನ್ಸಲ್ ಆಗೋದ್ಮೇಲೆ ಈಗ BQ ಸಮ QC ಆಗತ್ತೆ.